ಸ್ಯಾಟಲೈಟ್ ಫೋನ್ ಮೂಲಕ ಪಾಕಿಸ್ತಾನಕ್ಕೆ ಸರ್.
ಶಳಿಗೆಯಿಂದ ನಡೀತಾ ಇದೆ ಈ ಥರ.
ಇದ್ರ ಮೇಲೆ ಆ್ಯಕ್ಷನ್ ತೊಗೋಂಗಿಲ್ಲ ಅಂದ್ರೆ ಹೆಂಗೆ? ತೊಗೋಲೇಬೇಕಲ್ಲ. ಈಗ ನಮ್ಮ ಡಿಸ್ಟಿಕ್ದವ್ರು ತೊಗೋಬೇಕು.
ಹಾಂ ಸರ್.
ಹಾಂ, ಯಾಕಂದ್ರೆ ಇದು ಸಣ್ಣ ಮ್ಯಾಟ್ರ್ ಅಲ್ಲ ಇದು. ಅನ್ಎಕ್ಸ್ಪೆಕ್ಟೆಡ್ ಆ್ಯಂಡ್ ಮೋಸ್ಟ್ ಸರ್ಪ್ರೈಸಿಂಗ್ ಇದು.
ಆತಂಕಕಾರಿ ಬೆಳವಣಿಗೆ
ಒಂದು ಹಳ್ಳಿಯಿಂದ. ಹಾಂ, ಆಮೇಲೆ ಅಂದ್ರೆ ನಾವೆಷ್ಟು ಡೇಂಜರ್ದಾಗಿದ್ದೀವಿ ಅಂತೇಳಿ ಇದಾಗುತ್ತೆ. ಇದು ಏನಿಲ್ಲ, ಈಗ ಇಂಡಿಯಾ ಪಾಕಿಸ್ತಾನ ಅಲ್ಲ, ಇಂಡಿಯಾದಾಗೆ ಇಂಡಿಯಾ ಪಾಕಿಸ್ತಾನ ಆಗಿರೋದು ಅಂತ ಅನ್ಸಕತ್ತದ ನಾವು ಒಂದು ಕಡೆ. ನೋಡ್ರಿ ನೀವು, ನಮಾಜ್ ಮೊದಲು ಅಷ್ಟು ಜೋಸಾಗಿ ಹೋಗ್ತೀವಿ ಅಂತೇಳಿ ಜೋರಾಗಿ ಬೇಕಂತೇಳಿ ಪರ್ಪಸ್ಲಿ ಅವು ಏನು ಪದ ಆಡಿದ್ರೆ ಶಿಸ್ತು ಅಲಾ ಅಂತ 10 ನಿಮಿಷ ಅಂತಾರೆ. ಇದು ತಪ್ಪು ಅಂತ ಹೇಳೋದು. ಕಾಮ್ ಮಾಡ್ರಿ, we are happy that ನೀವು ದೇವ್ರ ಪ್ರಾರ್ಥನೆ ಮಾಡ್ತಾರೆ ಅಂತಂದ್ಮೇಲೆ ನಾವೇನು ನಾರಾಜಿಲ್ಲ. ಬಟ್ ಬೇಕಂತೇಳಿ ಬೇರೆ ಡಿಸ್ಟರ್ಬ್ ಮಾಡ್ಬೇಕಂತೇಳಿ ಮಾಡಬಾರ್ದು ಅಂತ ನನ್ನ ರಿಕ್ವೆಸ್ಟ್ ಅದ. ಇನ್ನೊಂದು ಏನಂದ್ರೆ, ಇಂಥ ಥರದ್ದು ಪೊಲೀಸರು ಮತ್ತು DCB action ತೊಗೊಂಡು
ಈ ಕೇಂದ್ರ ಒಂದು ತಂಡ ಸ್ಥಳ ಬಂದು ಪರಿಶೀಲನೆ ನಡೆಸಿ ಹೋಗಿದೆ ಸರ್.
ಸೆಕೆಂಡ್ ಟೈಮ್ ಆಗ್ಲಿಕ್ಕೆ ಕಡೆ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳಕ್ಕೆ ನೀವು ಮುಂಚೆನೇ ಹೇಳಿದ್ರೆ ನಾವು ಸೀದಾ ಬೆಲ್ಗಾಮ್ಗೆ ಹೋಗ್ತಿದ್ವಿ ನಾವು.
ಸರ್, ನಿನ್ನೆ
ನಿಜವಾಗಿ ಇಲ್ಲ, ನಿಜವಾಗಿ.
ಸರ್, ಈಗ ಇನ್ನೊಂದು, ಈಗ ಅಕ್ಕಿ ಕಳೆದ
ಗುರುನಾಥ ರೆಡ್ಡಿ ಏನೋ ಅಷ್ಟು ಸಣ್ಣತನಕ್ಕೆ ಇಳಿದು ಇಳಿಯಂಗಿಲ್ಲ ಅಂತ ಆದ. ಮತ್ತೆ ನನಗೆ ಬ್ಲೇಮ್ ಮಾಡಬಾರ್ದು, ನನ್ನ ವಿಚಾರ ಪ್ರಕಾರ. ಬಟ್ ಹಾಂ, ಪರ್ಸನಲ್ ವೈಯಕ್ತಿಕವಾಗಿ
ಸರ್, ವ್ಯವಹಾರ ಭಾಳ
ಒಂದು ಮಾಹಿತಿ ನೀಡ್ಬೋದಾಗಿತ್ತು ಸರ್ ವಿಚಾರಣೆ.
ಇದ್ರೆ By chance if he's involved issue action ಅದ್ರ ಮೇಲೆ ತಗೋಬೇಕಂತೇಳಿ ನಂದು ಇದು.
ಇಲ್ಲ ಸರ್, ಈಗ ಇನ್ನೂ ಕೂಡ ಕಳ್ಳರು
ಕೇಸ್ ಆಗಿ ಅವ್ರು ಒಳಗಡೆ ಆಗ್ಬೇಕು, ಇದು ಪ್ರೂಫ್.
ತಮ್ಮದೇ ಪಾರ್ಟಿ ಮಣಿಕಂಠ ರಾಠೋಡ್ ತಮ್ಮನೇ ಈ 6077 ಕ್ವಿಂಟಲ್ ಅಕ್ಕಿ ಖರೀದಿ ಮಾಡಿದೆ ಸರ್.
ಸರ್, ನಾನು ಮೊದಲು ಹೇಳಿದ್ದಲ್ಲ, ಯಾವುದೇ ಅಧಿಕಾರ ಆಗಲಿ, ಯಾವುದೇ ಲೀಡರ್ಗಳಾಗಲಿ, ಯಾವುದೇ ಲೀಡರ್ ಅಂತಂದರೆ it does not mean only Congress leader, let be BJP leader or Congress leader or JDS leader, ಯಾರೇ ಆಗಲಿ, ಕಳ್ಳ ಕಳ್ಳ. ನಾವು BJP ಅಂತ ಹೇಳಿ ಚಲೋ ಅಂತ ಹೇಳಲ್ಲ ನಾವು. ಆತನ ಅಗೇನ್ಸ್ಟ್ ಪ್ರೂಫ್ ಸಿಕ್ತಂದ್ರೆ ಅದನ್ನ ಅರೆಸ್ಟ್ ಮಾಡಬೇಕು.
ಸರಿ.
ಸರ್, ಇದು ನಮಗೆಲ್ಲ ನೀವು ಇದು MLA ಕೇಳ್ಬೇಕು, ಇವೆಲ್ಲ ಆಗಿದೆ, ದೀಪ ಇಲ್ಲ, ಏನಿಲ್ಲ ಅಂತೇಳಿ. ನಾವು ಎಷ್ಟು ಹೋರಾಟ ಮಾಡಬೇಕು. ಆಮೇಲೆ ಇನ್ನೊಂದು, BJP ಮೆಜಾರಿಟಿದಾಗ ಅದ. 16 ಜನ BJP, 16 ಯಾಕೆ, 19 ಜನ BJP ಅದಾರ. ಇನ್ನೊಂದು, ಅಧ್ಯಕ್ಷ ಮಾಡಬಾರ್ದು ಅಂತೇಳಿ ಇಷ್ಟು ದಿವಸ ಪೆಂಡಿಂಗ್ ಇಟ್ಟ ಗೌರ್ಮೆಂಟ್. ಯಾಕಂದ್ರೆ ಇದೇನ ಎಲೆಕ್ಷನ್ ಆಯ್ತಪ್ಪ ಅಂದ್ರೆ ಮತ್ತೆ BJP ಅಧ್ಯಕ್ಷನೇ ಆಗ್ತಾನೆ ಅಂತೇಳಿ ಅವ್ರು ಪೆಂಡಿಂಗ್ ಇಟ್ಟ. ಇನ್ನೊಂದು ಏನಂದ್ರೆ, ಮೇನ್ ಕಾರಣ ಏನಂದ್ರೆ, Legal adviser, actually legal adviser appoint ಹೆಂಗೆ ಆಗ್ತಾನಂದ್ರೆ ಮೀಟಿಂಗ್ದಾಗ ಪಾಸ್ ಆಗಿ ಆಗ್ತದೆ. ಕ್ಯಾನ್ಸಲ್ ಆಗ್ಬೇಕಾದ್ರೂ ಮೀಟಿಂಗ್ದಾಗ ಪಾಸ್ ಆಗ್ಬೇಕು, ಜನರಲ್ ಬಾಡಿ ಮೀಟಿಂಗ್ದಾಗ. ಆದರೆ ಇವ್ರು ಏನಿಲ್ಲ, DC AC ಕಲ್ತು ತೆಗೆದಾಕಿ ಇನ್ನೊಬ್ಬರು ಅಪಾಯಿಂಟ್ ಮಾಡ್ಯಾರ. ಅಪಾಯಿಂಟ್ ಮಾಡಿ ಮಾಡ್ಲಾಕ್ ತಗೋರಿ, ಒಂದು ಕೇಸ್ ಇದು ಗೆದ್ದದ್ದು ಸೋತದ. ಇಷ್ಟು ನಮ್ಗೆ ನಾಚಿಕೆ ಹಿಡಿತನ ಆಗಿದೆ. ಭಾಳ ಈಸಿ ಕೇಸು ಅದೇ ಮಾರ್ಕೆಟ್ದು. ಈಗ ಅವ್ರು ಸೋತಾರೆ. ಈಗ ಮೊದಲೇ ಮಾತು ಲೀಗಲ್ ಅಡ್ವೈಸರ್ ಚೇಂಜ್ ಮಾಡಬಾರ್ದು. ಮಾಡಿದ್ರು ಅದ್ರ ಬಗ್ಗೆ ಏನಾದಂತ ನಾಲೆಜೇ ಗೊತ್ತಿಲ್ಲ. ಹೋಗಿ ಕೋರ್ಟ್ನಾಗ ಅಟೆಂಡ್ ಆಗಿ ಒಪ್ಕೊಂಡು ಬಂದ್ರೆ ಅದು ಅವ್ರಂಗೆ ಆಯ್ತು.
ಸರ್, ಈಗ ಕರೆಂಟ್ ಇಲ್ಲ ಸರ್ ಇಡೀ ನಗರದಾಗ ಸರ್. ಯಾಕಂತ ತಾವು ಮಾಜಿ ಶಾಸಕರಿದ್ದಾರೆ ಸರ್. ಎಲ್ಲಿ ಹೋದರೂ ಕತ್ತಲ್ದಾಗ ಹೋಗ್ಬೇಕು, ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಕರೆಂಟ್ ಇಲ್ಲ. ಸೊ ಏನು ಒತ್ತಾಯ ಮಾಡ್ತೀರ ಸರ್ ಆ ವಿಷಯ?
ಇಲ್ಲ ಒಂದು ಸರ್, ಈಗೇನಂದ್ರೆ ಇದ್ರದ್ದು ಫ್ಯಾಕ್ಟ್ ಹೇಳಿದೆ ನಿಮ್ಗೆ, ನಮಗೂ ಒತ್ತು ಬರ್ಬೇಕು, ಅದು ಅಫೆಕ್ಟ್ ಆಗ್ಬೇಕು ಜನರಿಗೆ.
ಸರ್, ಸ್ವಲ್ಪ ಅದನ್ನ ಹೇಳ್ರಿ ಸರ್, ನಗರದ ಕರೆಂಟ್ ಇಲ್ಲ, ಕತ್ತಲ.
ಅಲ್ಲ, ನಾ ಏನು ಹೇಳ್ತಾ ಇದ್ದೀನಿ, ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೀವು ಹೇಳ್ದಂಗೆ ನಗರದಾಗ ನಾನು ನೋಡಿದ್ದೀನಿ, ಈಗ ನನ್ನ ಮನೆದೇ ನೋಡೀನಿ, ನಂದು ದೈವ ಚಲೋ ಅದ, ನನ್ನ ಜನ್ರೇಟ್ರ್ ಅದ, ತಾಸಿಗೊಮ್ಮೆ ಹೋಗ್ತದೆ ಕರೆಂಟ್. ಎಷ್ಟು ಪ್ರಾಬ್ಲಮ್ ಆಗ್ತದೆ ಸ್ಪೆಷಲಿ ಬಡವರಿಗೆ. ಬಡವ್ರು ಅಂತಲ್ಲ ಬರೋಲ್ಲ, ಇವನ್ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ. ನಾನು ಯೂಸಲಿ ಕರೆಂಟ್ ಅಂದ್ರೆ ಹೈ ಕ್ಲಾಸ್ ಆಗಲಿ ಲೋ ಕ್ಲಾಸ್ ಆಗಲಿ ಡಸ್ not matter, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತದೆ. ಯಾಕೆ ಹೈ ಕ್ಲಾಸ್ ಯಾಕಂದ್ರೆ ಜನ್ರೇಟ್ರು ಇರ್ತದೆ, ಏನೋ ಇನ್ವರ್ಟ್ರ್ ಏನೇನು ಇಟ್ಟಿರ್ತಾರೆ, ಅದು ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಗ್ಬೋದು. It is a big, very big problem.
ಇಲ್ಲ, ಬೀದಿ ದೀಪಗಳೇ ಇಲ್ಲ ಸರ್ ನಗರದಲ್ಲಿ.
ಬೀದಿ ದೀಪ ಅಲ್ರಿ, ಮನೆ ದೀಪನೇ ಇಲ್ಲ ಅಂದ್ಮೇಲೆ ಬೀದಿ ದೀಪ ತೊಗೊಂಡು ಏನು ಮಾಡ್ತೀರಿ? ಮನೆಗೆ ಲೈಟ್ ಇಲ್ಲ ಅಂದ್ಮೇಲೆ ಬೀದಿ ದೀಪ ತೊಗೊಂಡು ಏನು ಮಾಡ್ತೀರಿ ನಾವು? ಅದಕ್ಕಾಗಿ ಒಂದು ಸ್ವಲ್ಪ ನೋಡ್ತಾ ನೋಡಿ, next year first week or second ವೀಕ್ದಾಗ ಎಲ್ಲ ರೀತಿ ಒಂದು ಒಂದೇ ಅಲ್ಲ, ಕರೆಂಟ್ದು ಒಂದೇ ಅಲ್ಲ, ಈವನ್ ಇರಿಗೇಷನ್ದು ಈಗೇನಿಲ್ಲ, ಡಿಸೆಂಬರ್ ಆದಮೇಲೆ ನೀರೇ ಬಿಡುಗಡೆ ಮಾಡಂಗಿಲ್ಲ ಅಂತ ಹೇಳ್ಯಾರ. ಸೆಕೆಂಡ್ ಕ್ರಾಪ್ ಕೊಡೋ ಬೆಳಿಬ್ಯಾಡ್ರಿ ಅಂತ ಹೇಳ್ಯಾರ.
ಸರ್, ಲೋಗೋ ಬರಂಗೆ ತಗೊಂಡ್ಬಿಟ್ರಿ ಸರ್, ಲೋಗೋ ಬರಂಗೆ.
ಸೆಕೆಂಡ್ ಕ್ರಾಪ್ ಬೆಳಿಬ್ಯಾಡ್ರಿ ಅಂತ ಹೇಳ್ಯಾರ. ಇದು ಎಷ್ಟು ತ್ರಾಸ ಆಗ್ತದೆ. ನಾನು ಒಂದು ಮಾತು ಹೇಳ್ತೀನಿ, ನಾವು ಯಾವಾಗಲೂ ಸಣ್ಣ ರೈತ ದೊಡ್ಡ ರೈತ ಅಂತ ನೋಡ್ಕೋಬಾರ್ದು. ಯಾಕೆ ಎಲ್ಲ ರೈತರಿಂದ ನಾವು ಅನ್ನ ತಿನ್ನೋದು, ಎಲ್ಲರಿಗೂ ಫೆಸಿಲಿಟಿ ಸಿಗಬೇಕು. ಈಗ ಬರಗಾಲ ಬಿದ್ದದಂತಂದ್ಮೇಲೆ ನಾವು ತಪ್ಪಲ್ಲ ಅದು.
ನೀವು ಹೆಂಗಾರ ಅವ ಇದು ಮಾಡಿ ಆಯ್ತು, ಒಪ್ಕೊಂಡು ನಾವು ನೀರು ಕುಡಿಯೋ ಸಲುವಾಗಿ ನೀವು ಸೆಕೆಂಡ್ ಕ್ರಾಪ್ ಹಾಕಿ ಮಾಡಬಾರ್ದು ಅಂತೇಳಿ. ಈಗ ನೀವು ವಾಟರ್ ಸಪ್ಲೈನ ಸರಿಯಾಗಿ ಮಾಡ್ಬೇಕಲ್ಲ, ಅಟ್ಲೀಸ್ಟ್ ಅದನ್ನು ಸರಿಯಾಗಿಲ್ಲ. ಎಷ್ಟೋ ಕಡೆ ಸೆಕೆಂಡ್ ಕ್ರಾಪ್ ಬೆಳೆಯಕೈತಾರೆ ತಿಳಿಲಾರ್ದೆ. ಈಗ ಏನಾಗ್ಲಾಗೈತೆ ಅಂದ್ರೆ, ನನಗೆ ಬೇಕಿದ್ದವ ಹಾಕ್ಬೋದು, ನನಗೆ ಬೇಕಿಲ್ಲ ಅಂತಂದ್ರೆ ಹೋಗಿ ಮೋಟ್ರ್ ಇದು ಮಾಡ್ತೀವಿ.
ಸರ್, ಅಂದ್ರೆ ಶಾಸಕರೀಗ ಅಭಿವೃದ್ಧಿ.